ನಮಸ್ಕಾರ. ಹಾಲಿನಲ್ಲಿ ಪೇಪರ್ ನೋಡುತ್ತಾ ಕುಳಿತಿದ್ದ ಅತ್ತೆಯ ಕೈ ಹೊತ್ತಿ ಮಾವನಿಗೆ ಕೈ ಆಡಿಸ್ತಾ ಬಾಯ್ ಬಾಯ್ ಎಂದು ಅತ್ಯಾಧುನಿಕ ಅಲಂಕಾರದಲ್ಲಿ ತನ್ನ ಬಣ್ಣದ ಚೀಲ ಹಿಡಿದು ಆ ಮನೆಯ ಒಬ್ಬಳೇ ಸೊಸೆ ಅಶಿತಾ ಆಫೀಸ್ಗೆ ಹೊರಟು ನಿಂತಾಗ ಆ ಹಿರಿಯರಿಗೆ ಹೇಳಿಕೊಳ್ಳುವಂಥ ಸಂತೋಷವೇನೂ ಆಗಿರಲಿಲ್ಲ. ಹೊಸ ಸೊಸೆಗೆ ಸುನಂದ ಅಕ್ಕರೆಯಿಂದ ಹೇಳಿದರು, ಅಶಿತಾ, ಇವತ್ತು ಸಂಜೆ 4 ಗಂಟೆ ಹೊತ್ತಿಗೆ ಬೇಗ ಬಂದು ಬಿಡಮ್ಮ. ಅಜಯ್ನ ಸೋದರತ್ತೆ ನಿನ್ನ ನೋಡಲು ಮೈಸೂರಿನಿಂದ ಬರ್ತಿದ್ದಾರೆ, ಮರೆಯಬೇಡ. ಅತ್ತೆ, ಬೇಗ ಬರುವುದು ಕಷ್ಟ ಆಗ್ಬೋದು, ಹೆವಿ ವರ್ಕ್ಲೋಡ್ ಇದೆ. 4 ಗಂಟೆಗೆ ಆಗೋದೇ ಇಲ್ಲ ಬಿಡಿ. 5 ಗಂಟೆಗೆ ಅಲ್ಲಿ ಬಿಟ್ಟರೂ ಬ್ಯಾಂಗ್ಳೂರಿನ ಈ ಟ್ರಾಫಿಕ್ ದಾಟಿಕೊಂಡು ಮನೆಗೆ ಬರುವಷ್ಟರಲ್ಲಿ 7 ಗಂಟೆ ಆಗಿಯೇ ಹೋಗ್ತದೆ. ಅಲ್ಲಿಯವರೆಗೆ ನೀವೆಲ್ಲ ಅವರೊಂದಿಗೆ ಮಾತನಾಡ್ತೀರಿ, ಆಮೇಲೆ ಬಂದು ನಾನು ಭೇಟಿಯಾಗ್ತೀನಿ ಎಂದಳು ಸೊಸೆ ಮುದ್ದು. ನಂತರ ತಾನೇ ಜೋರಾಗಿ ನಗುತ್ತಾ, ಅಜಯ್, ಸೋದರತ್ತೆ ಕೇವಲ ನನ್ನನ್ನು ಮಾತ್ರ ನೋಡಲು ಬರ್ತಿದ್ದಾರಾ? ತಮ್ಮನ ಮನೆಗೆ ಅಕ್ಕ ಬರುವುದು ಸಹಜ ಅಲ್ವೇ? ಇಲ್ಲಿ ಅವರ ಪ್ರಿಯ ಬಾಬರ ಪ್ರವಚನ ಬೇರೆ ಇರುತ್ತೆ. ಇದೆಲ್ಲ ಹಾಯಾಗಿ ಅಟೆಂಡ್ ಆಗಲಿ ಬಿಡಿ. ತನ್ನ ಬೆಲ್ಲದಂಥ ಹೊಸ ಪತ್ನಿಯ ಮಾತಿನಲ್ಲಿದ್ದ ವ್ಯಂಗ್ಯ ಗುರುತಿಸದ ಅಜಯ್ ನಸುನಗುತ್ತಾ, ಅದೆಲ್ಲ ಇರಲಿ ಬಿಡು, ಬೇಗ ಮನೆಗೆ ಬಂದು ಬಿಡು ಎಂದು ಆರ್ಥಿಕವಾಗಿ ಹೇಳಿದ. ಪತಿಗೆ ಕೈಬೀಸಿ ನಗುತ್ತಾ ವಯ್ಯಾರವಾಗಿ ನಡೆದು ಸ್ಕೂಟಿ ಹತ್ತಿದಳು ಅಶಿತಾ. ಅಮ್ಮನ ಮುಖ ಗಂಭೀರವಾದುದನ್ನು ಕಂಡು ಅಜಯ್ ಕೇಳಿದ, ಏನಾಯ್ತಮ್ಮ, ಯಾಕೋ ನಿನ್ನ ಮೂಡ್ ಸೀರಿಯಸ್ ಆಗಿರುವ ಹಾಗಿದೆ? ಅದೇನಿಲ್ಲ ಅಮ್ಮ ಗಂಭೀರವಾಗಿ ಹೇಳಿದಾಗ ಅಜಯ್ ತಂದೆ ಕಡೆ ನೋಡಿದ. ಹೆಚ್ಚಿಗೆ ಮಾತು ಬೇಡ ಎಂಬಂತೆ ಮಹೇಶ್ ಮಗನಿಗೆ ಸನ್ನೆ ಮಾಡಿದರು. ತಂದೆ ಮಗ ಸನ್ನೆ ಮೂಲಕ ಮಾತನಾಡತೊಡಗಿದರು. ಅಜಯ್ ಆಫೀಸ್ಗೆ ಹೊರಟ ನಂತರ ಮಹೇಶ್ ಪತ್ನಿಗೆ ಹೇಳಿದರು, ನಾನು ಸಂಜೆ ಸಾಧ್ಯವಾದಷ್ಟು ಬೇಗ ಮನೆಗೆ ಬರಲು ಟ್ರೈ ಮಾಡ್ತೀನಿ. ಅಕ್ಕ ಬರೋ ಹೊತ್ತಿಗೆ ಬಂದೇ ಬಿಡ್ತೀನಿ ಅಂತಿಟ್ಕೋ. ನೀನೇಕೆ ಹೀಗೆ ಸೈಲೆಂಟ್ ಆಗಿಬಿಟ್ಟೆ? ಪತಿಯ ಮಾತಿಗೆ ಸುನಂದ ಬೇಸರದಲ್ಲಿ ಹೇಳಿದರು, ಮೌನವಾಗಿರುವುದು ಬಿಟ್ಟು ನಾನೇನು ತಾನೇ ಮಾಡಲಿ? ಎಷ್ಟು ಅಂತ ಈ ಹೊಸ ಸೊಸೆಗೆ ಅಡ್ಜಸ್ಟ್ ಮಾಡಿಕೊಳ್ಳುವುದು? ಬೆಳಗಿನಿಂದ ರಾತ್ರಿವರೆಗೆ ಆ ಮಹಾರಾಣಿ ಈ ಮನೆಯ ಸೊಸೆ ಅನ್ನುವುದನ್ನು ಮರೆತು ಒಂದು ಕಡ್ಡಿ ಇಲ್ಲಿಂದ ಅಲ್ಲಿಗೆ ಎತ್ತಿಡದೆ ಹಾಯಾಗಿದ್ದಾಳೆ. ಸದಾ ಬಣ್ಣದ ಬೀಸಣಿಗೆ ತರಹ ಅಲಂಕಾರ ಮಾಡಿಕೊಂಡು ಹೊರಗೆ ಓಡಾಡುವುದು ಒಂದೇ ಗೊತ್ತಿರುವುದು. ಮಾತು ಬೆಳೆಸಬಾರದು, ಮುಂದುವರಿಸಬಾರದು ಅಂತ ನಾನು ಹಲ್ಲು ಕಚ್ಚಿ ಸುಮ್ಮನಿದ್ದೇನೆ. ಇದೇನಿದು, ಅಶಿತನ ಬಣ್ಣದ ಬೀಸಣಿಗೆ ಅಂದುಬಿಟ್ಟೆ? ಇದು ಯಾಕೋ ಜಾಸ್ತಿ ಆಗಲಿಲ್ವೇ? ಮನೆಗೂ ತನಗೂ ಸಂಬಂಧವೇ ಇಲ್ಲ ಎಂಬಂತೆ ಸಿಂಗಾರ ಮಾಡಿಕೊಂಡು ಟಿಪ್ ಟಾಪ್ ಆಗಿ ಮೇಕಪ್ನಲ್ಲಿ ಹೊರಡುವವಳನ್ನು ಬಣ್ಣದ ಬೀಸಣಿಗೆ ಅನ್ನದೆ ಮನೆಯ ಮಂಗಳಗೌರಿ ಅನ್ಬೇಕೆ? ಹೊಂದಿಕೊಳ್ಳುವ ಒಂದೇ ಒಂದು ಗುಣ ಇದೆಯಾ ಅವಳಿಗೆ? ತಾನು ಬಂದಿರುವುದು, ಈ ಮನೆಯಲ್ಲಿರುವುದು ಒಂದು ದಯೆ ತೋರಿಸಲು ಎಂಬಂತೆ ನಮ್ಮನ್ನು ಕಂಡರೆ ಕಾಲ ಕಸವಾಗಿ ಇಟ್ಟಿದ್ದಾಳೆ. ಒಬ್ಬ ಸುಸಂಸ್ಕೃತ ಹುಡುಗಿ ಈ ಮನೆಗೆ ಸೊಸೆಯಾಗಿ ಬರಲಿ ಎಂದು ಎಷ್ಟು ಬಯಸಿದ್ದೆ. ನಿಮ್ಮ ಮಗರಾಯ ಎಲ್ಲದರ ಮೇಲೆ ತಣ್ಣೀರು ಸುರಿದು ಬಿಟ್ಟ. ಇವಳನ್ನು ನೋಡಿದ ತಕ್ಷಣ ನನಗೆ ತಲೆನೋವು ಶುರುವಾಗುತ್ತೆ. ಈ ಮನೆಗೆ ಬಂದು 3 ತಿಂಗಳಾಯಿತು. ನನ್ನ ಒಂದೇ ಒಂದು ಮಾತಿಗೆ ಮರ್ಯಾದೆ ಕೊಟ್ಟಿದ್ದಾಳ? ಏನೇ ಹೇಳಲು ಹೋದರೆ ಕಡ್ಡಿ ತುಂಡು ಮಾಡಿದಂತೆ ತನ್ನ ಮೂಗಿನ ನೇರಕ್ಕೆ ಹೇಳಿ ಕಾಲು ಅಪ್ಪಳಿಸಿಕೊಂಡು ಜಾಡಿಸಿ ನಡೆಯುತ್ತಾಳೆ.
ಪ್ರತಿ ಮಾತನ್ನು ತಮಾಷೆಯಾಗಿ ಉಡಾಫೆ ಮಾಡ್ತಾಳೆ. ನಮ್ಮ ಮಗಳು ಸುನೀತಾಳನ್ನು ಅವಳ ಅತ್ತೆ ಮನೆಯಲ್ಲಿ ಎಷ್ಟು ಆದರದಿಂದ ನಡೆಸಿಕೊಳ್ತಾರೆ ಗೊತ್ತಾ? ನೀತಾ ನೀತಾ ಅಂತ ಅವಳ ಅತ್ತೆ ಮಾವ ಅಷ್ಟು ಹಚ್ಚಿಕೊಂಡು ಬಿಟ್ಟಿದ್ದಾರೆ. ಅತ್ತೆ ಹೇಳಿದ್ದು ನಮ್ಮ ಸುನೀತಾಗೆ ವೇದವಾಕ್ಯ. ಅದೇ ನಮ್ಮ ಮಗ ಇದ್ದಾನೆ ನೋಡಿ, ಈ ಬಣ್ಣದ ಬೀಸಣಿಗೆ ಅಂತಂದು ನಮ್ಮ ತಲೆಗೆ ಕಟ್ಟಿ ಹೋದ. ಮಹೇಶ್ ತಮ್ಮ ಪತ್ನಿಯ ಭುಜ ಹಿಡಿದು ಸಮಾಧಾನ ಪಡಿಸ್ತಾ ಹೇಳಿದರು, ಯಾಕಿಷ್ಟು ಟೆನ್ಷನ್ ತಗೋತೀಯಾ? ಅನ್ಯಾಯವಾಗಿ ನಿನ್ನ BP ಜಾಸ್ತಿ ಆಗುತ್ತೆ. ಮದುವೆಯಾದ ಇನ್ನೂ ಹೊಸತು, ಮುಂದೆ ಎಲ್ಲ ಸರಿ ಹೋಗುತ್ತೆ ಬಿಡು. ಈಗಲೇ ಅವಳ ಬಗ್ಗೆ ಒಂದು ನಿರ್ಧಾರಕ್ಕೆ ಬಂದು ಬಿಡಬೇಡ. ನೀನು ಪದವೀಧರೆ, ಹಳೆ ಕಾಲದ ಕಂದಾಚಾರದ ಅತ್ತೆಯಲ್ಲ. ನಿನ್ನ ಆಧುನಿಕ ಸೊಸೆಯ ಮಾಡರ್ನ್ ಅಪ್ ಟು ಲೈಫ್ ಅವಳನ್ನು ಬಣ್ಣದ ಬೀಗೆ ಅಂತ. ಅಜಯ್ ಬಹಳ ಪ್ರಾಕ್ಟಿಕಲ್ ಹುಡುಗ. ಅವನು ಅಶಿತಳನ್ನು ತಾನಾಗಿ ಮೆಚ್ಚಿ ಮದುವೆಯಾಗಿದ್ದಾನೆ ಅಂದರೆ ಅವಳಲ್ಲಿ ಏನೋ ವಿಶೇಷ ಗುಣ ಇರಲೇಬೇಕು. ಎಂಬಿವೆಯಲ್ಲ, ಅವಳ ಈ ಗುಣಗಳೇ ಅವನನ್ನು ಗುಲಾಮನಾಗಿ ಮಾಡಿಬಿಟ್ಟಿದೆ. ನಯ ಪೈಸೆಗೂ ಅರ್ಹತೆ ಇಲ್ಲದ ಅವಳ ನಾಲಾಯಕ್ ಮಾತುಗಳಿಗೆಲ್ಲ ಹೂಂಗೊಟ್ಟುತ್ತಾ ತಾಳ ಹಾಕ್ತಾನೆ. ತೆಳ್ಳಗೆ ಬೆಳ್ಳಗೆ ಇರುವ ಅವಳು ತನ್ನ ಅವನನ್ನು ಬುಗುರಿಯಂತೆ ಆಡಿಸ್ತಿದ್ದಾಳೆ. ಅವಳು ಹೇಳಿದ್ದೆಲ್ಲ ಜೋಕ್ ಎಂಬಂತೆ ನಸುನಗುತ್ತಿರ್ತಾನೆ. ಅವಳ ಈ ಅವಗುಣಗಳೆಲ್ಲ ನನಗೆ ಕಾಣ್ತಿಲ್ಲ ಅಂತೀರಾ? ಮಹೇಶ್ ಪರಿಸ್ಥಿತಿ ಸರಿದೂಗಿಸಲು ನಗುತ್ತಾ, ಎಂದಾದರೂ ಅತ್ತೆಗೆ ಅವಳ ಸೊಸೆಯ ಒಳ್ಳೆಯ ಗುಣಗಳು ಕಂಡಿದ್ದು ಉಂಟೆ? ನೀನು ಮೊದಲಿನಿಂದಲೂ ಸೌಮ್ಯ ಸ್ವಭಾವದ ಗುಣಾವತಿ, ಅದು ನಿನ್ನ ಅತ್ತೆಗೆ ಎಂದಾದರೂ ಕಂಡಿದ್ದುಂಟೆ? ಅಷ್ಟು ಕೋಪದಲ್ಲೂ ಸುನಂದರಿಗೆ ಆ ಮಾತಿಗೆ ನಗು ಬಂತು. ಅದಕ್ಕೆ ಮಹೇಶ್ ಹೇಳಿದರು, ಸರಿ ನಾನೀಗ ಆಫೀಸ್ಗೆ ಹೊರಟೆ, ನೀನೀಗ ಕೋಪ ತಾಪ ಬಿಟ್ಟು ಸ್ವಲ್ಪ ರೆಸ್ಟ್ ತಗೋ, ಮತ್ತೆ ಅಕ್ಕ ಬಂದ ಮೇಲೆ ನೀನು ಪೂರ್ತಿ ಬ್ಯುಸಿ ಆಗಿಬಿಡ್ತೀಯ ಎಂದು ಬ್ರೀಫ್ ಕೇಸ್ ಹಿಡಿದು ಹೊರಟೇ ಬಿಟ್ಟರು. ಸ್ವಲ್ಪ ಹೊತ್ತಿಗೆ ಕೆಲಸದ ನಿಂಗಿ ಬಂದಾಗ ವಾಷಿಂಗ್ ಮೆಷಿನ್ಗೆ ಬಟ್ಟೆ ಹಾಕಿ ಹಿತ್ತಲಲ್ಲಿ ಅವಳಿಗೆ ತೊಳೆಯಲು ಪಾತ್ರೆ ಹಾಕಿ ತಮ್ಮ ಮನೆ ಕೆಲಸದಲ್ಲಿ ಬ್ಯುಸಿ ಆದರು. ಬೆಳಗಿನ ತಿಂಡಿ ಆಗಿತ್ತು. ಬೇಗ ಅಡುಗೆ ಕೆಲಸ ಮುಗಿಸಿ 2 ಗಳಿಗೆ ವಿಶ್ರಾಂತಿ ಪಡೆಯಲೆಂದು 3 ಗಂಟೆಗೆ ಅಡ್ಡಾದರು. ಅಷ್ಟರಲ್ಲಿ ಅವರಿಗೆ ಗೌರಕ್ಕ ಫೋನ್ ಮಾಡಿದರು. ಸುನಂದ, ನಾನು ಈಗ ತಾನೇ ಮೈಸೂರಿನಿಂದ ಕಾರ್ನಲ್ಲಿ ಹೊರಟಿದ್ದೀನಿ. ಸಂಜೆ 6 ಗಂಟೆ ಹೊತ್ತಿಗೆ ನಿಮ್ಮ ಮನೆಗೆ ಬರ್ತೀನಿ. ಅಷ್ಟರಲ್ಲಿ ನಿನ್ನ ಸೊಸೆ ಮುದ್ದು ಆಫೀಸ್ನಿಂದ ಬರ್ತಾಳೆ ತಾನೆ? ಮದುವೆ ಮನೆ ಗಡಿಬಿಡಿಯಲ್ಲಂತೂ ಆ ಹೊಸ ಹುಡುಗಿ ಜೊತೆ ಬಾಯಿ ತುಂಬ 4 ಮಾತನಾಡಲಿಲ್ಲ ನೋಡು. ಓ ಗೌರಕ್ಕ, ಬರ್ತಾಳೆ ಬನ್ನಿ ಎಂದು ಸಪ್ಪೆಯಾಗಿ ನುಡಿದಳು. ಅತ್ತ ಗೌರಕ್ಕ ಇನ್ನೊಂದಷ್ಟು ಆದೇಶಗಳನ್ನು ನೀಡಿ ಫೋನಿಟ್ಟರು. ತಮ್ಮ ಮಹೇಶ್ಗಿಂತ 10 ವರ್ಷ ದೊಡ್ಡವರು. ಹೀಗಾಗಿ ಸುನಂದ ಮಹೇಶರ ಬಳಿ ಅವರಿಗೆ ಸ್ವಲ್ಪ ಬಹಳ ಸಲುಗೆ ಅಕ್ಕರೆ ಜಾಸ್ತಿ. ಅತ್ತೆ ಹೋದ ನಂತರ ಸುನಂದ ಗೌರಕ್ಕನನ್ನು ಕಿರಿಯತ್ತೆ ಎಂಬಂತೆಯೇ ಭಾವಿಸಿದ್ದರು. ಗೌರಕ್ಕನ ಆದೇಶಗಳನ್ನು ಕೇಳಿದ ಮೇಲೆ ಸುನಂದರಿಗೆ ಇನ್ನೆಲ್ಲಿಂದ ನಿದ್ದೆ ಬರಬೇಕು?
3 ವರ್ಷಗಳ ತಮ್ಮ ಸ್ನೇಹ ಪ್ರೇಮವನ್ನು ಗಟ್ಟಿಗೊಳಿಸಬೇಕೆಂದೇ ಮಗ ಅಜಯ್ ಅವಳನ್ನು ಆ ಮನೆ ಸೊಸೆ ಎಂದೇ ಹೆತ್ತವರಿಗೆ ಪರಿಚಯಿಸಿದ. ಇರುವ ಒಬ್ಬನೇ ಮಗನನ್ನು ಎದುರು ಹಾಕಿಕೊಳ್ಳಬಾರದು ಎಂದು ಹಿರಿಯರು ಅವರು ಹೇಳಿದ್ದಕ್ಕೆ ಹೂಗೊಟ್ಟಿದ್ದರು. ಲೇಷ ಮಾತ್ರವೂ ಬೀಗರೆಂಬ ಜಂಬ ತೋರಿಸದೆ ಸೊಸೆಗೆ ಬೇಕಾದಂತೆ ಚಿನ್ನ ಬಣ್ಣ ನೀಡಿ ಮನದುಂಬಿ ಮನೆ ತುಂಬಿಸಿಕೊಂಡಿದ್ದರು. ಅಶಿತಾಳ ಹೆತ್ತವರಿಬ್ಬರು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಹೇಳುವ ಪ್ರೊಫೆಸರ್ಗಳು. ಎಲ್ಲವೂ ಟಾಪ್ ಲೆವೆಲ್ ವ್ಯವಹಾರ. ಚೆನ್ನೈನಲ್ಲಿ ನೆಲೆಸಿದ್ದ ಅವರು ಅತಿ ಆಧುನಿಕ ಸುಶಿಕ್ಷಿತ ಪರಿವಾರಕ್ಕೆ ಸೇರಿದವರು. ಎಂಜಿನಿಯರಿಂಗ್ ಕಲಿಯುವ ಸಲುವಾಗಿ ಬ್ಯಾಂಗ್ಳೂರಿಗೆ ಬಂದಿದ್ದ ಅಶಿತಾ ಕಾಲೇಜಿನಿಂದಲೇ ಮಗನ ಮನಗೆದ್ದು ಇಲ್ಲೇ ನೌಕರಿಗೆ ಸೇರಿ ಹಾಸ್ಟೆಲ್ನಲ್ಲಿದ್ದಾಳೆಂದು ನಂತರ ತಿಳಿಯಿತು. ಅವಳು ಅಜಯ್ ಪ್ರೇಮಿಸಿದ ಅಚ್ಚುಮೆಚ್ಚಿನ ಹುಡುಗಿ ಎಂಬುದೇ ಸುನಂದ ಅವಳ ಎಲ್ಲ ದೋಷಗಳನ್ನು ಮರೆಯುವಂತೆ ಮಾಡಿತ್ತು. ಗಂಡ, ಮಗ, ಮನೆ, ಸಂಸಾರ ಇಷ್ಟೇ ಅವರ ಪ್ರಪಂಚವಾಗಿತ್ತು. ಹಿರಿಯರ ಸೇವೆ ಮುಗಿಸಿ ಮನೆಗೆ ಆದರ್ಶ ಸೊಸೆಯಾಗಿ ಈಗ ಅತ್ತೆ ಪಟ್ಟಕ್ಕೆ ಬಂದಿದ್ದರು. ತೀರಾ ಸರಳ ಸ್ವಭಾವದ ಬೋಳೆ ಹೆಂಗಸು. ದಿನ ಕಳೆದಂತೆ ಸೊಸೆ ಈ ಮನೆಯನ್ನು ಪೇಯಿಂಗ್ ಗೆಸ್ಟ್ ನಿವಾಸವಾಗಿ ಭಾವಿಸಿದ್ದಾಳೇ ಹೊರತು ತನ್ನ ಮನೆ ತನ್ನವರು ಎಂಬ ಮಮಕಾರ ಇಲ್ಲ ಎಂಬುದನ್ನು ಗುರುತಿಸಿದ್ದರು. ಆ ಮನೆಯಲ್ಲಿ ಕೇವಲ ಸುಖ ಸೌಲಭ್ಯಗಳನ್ನು ಅನುಭವಿಸುವುದು ಮಾತ್ರ ತನ್ನ ಹಕ್ಕು ಎಂದು ಭಾವಿಸಿದ್ದಾಳೇ ವಿನಃ ಈ ಆಧುನಿಕ ಸೊಸೆಗೆ ತನ್ನದೇ ಆದ ಜವಾಬ್ದಾರಿಗಳು ಇರುತ್ತದೆ ಎಂಬ ಪರಿಜ್ಞಾನವೇ ಇರಲಿಲ್ಲ. ಅತ್ತೆ ಇರುವುದೇ ಮಾಡಿ ಹಾಕಲಿಕ್ಕೆ, ತಾನು ಗಂಡನೊಂದಿಗೆ ತಿಂದುಂಡು ಹಾಯಾಗಿ ಇರಬೇಕಷ್ಟೆ ಎಂದು ಅತ್ತೆಯನ್ನು ದೂರ ಇರಿಸಿದ್ದಳು. ಮಗರಾಯ ಪ್ರತಿ ಸಲವೂ ಊಟ ತಿಂಡಿ ರೂಮಿಗೆ ಕೊಂಡೊಯ್ಯುವ ನಿಷ್ಠಾವಂತ ಆದರ್ಶ ಪತಿ ಎಂದು ನಿರೂಪಿಸಿದ ಮೇಲೆ ಆ ಸೊಸೆ ಮನೆಯಲ್ಲಿ ಒಬ್ಬ ಸದಸ್ಯಳಾಗಿ ಹೇಗೆ ಬೆರೆತಾಳು? ಬೆಳಿಗ್ಗೆ ಏಳುವುದೇ ತಡ, ಮಗ ಕಾಫಿ ಸರಬರಾಜು ಮಾಡಿದ ಮೇಲೆ ತಿಂಡಿ ರೂಮಿಗೆ ತರಿಸಿ ತಟ್ಟೆ ಬಿಸಾಡಿ ಹೊರಡುವುದು. ಆಫೀಸ್ ಮುಗಿಸಿ ಸಂಜೆ 7 ಗಂಟೆಯ ನಂತರ ಮನೆಗೆ ಬಂದು ಹೊರಗಿನ ಓಡಾಟಕ್ಕೆ ಹೊರಟರೆ ರಾತ್ರಿ 11 ಗಂಟೆಗೆ ಬಂದರೂ ಆಶ್ಚರ್ಯವಿಲ್ಲ. ವಾರದಲ್ಲಿ 4 ದಿನ ಹೊರಗೆ ಊಟ, ಇಲ್ಲದಿದ್ದರೆ ರೂಮಿನಲ್ಲೇ ಊಟ. ಮರುದಿನ ಯಥಾ ಪ್ರಕಾರ ಭಾನುವಾರ 10 ಗಂಟೆಗೆ ಹೊರಗೆ ಹೊರಟರೆ ಬರುವುದು ರಾತ್ರಿ 10ಕ್ಕೆ. ಹಾಗಿರುವಾಗ ಆ ಸೊಸೆ ಮನೆಯ ಸದಸ್ಯಳಾಗಿ ಹೇಗೆ ಬೆರೆತಾಳು? ಹೀಗಾಗಿ ಸುನಂದ ಅವಳಿಗೆ ಬಣ್ಣದ ಬೀಸಣಿಗೆ ಎಂದೇ ಹೆಸರಿಟ್ಟಿದ್ದರು. ಅವಳು ಬಹಳ ಸುಂದರವಾಗಿದ್ದಳು. ಸ್ಮಾರ್ಟ್, ಡ್ಯಾಶಿಂಗ್ ನೇಚರ್, ಸದಾ ನೀಟಾಗಿ ಮೇಕಪ್ ಮಾಡಿಕೊಂಡು ಇರುವ ಸ್ವಭಾವ ಅವಳದು. ಸದಾ ತನ್ನ ಬಟ್ಟೆ ಡ್ರೈವಾಶ್ಗೆ ಕೊಟ್ಟು ಇಸ್ತ್ರಿ ಕೆಡದಂತೆ, ಸೀರೆಯ ಗಂಜಿ ನಲುಗದಂತೆ ಅಲಂಕಾರಿಕ ಬೊಂಬೆಯಾಗಿ ಅಷ್ಟೇ ಓಡಾಡುವಳು. ಅವಳು ಅಜಯ್ನನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೇಮಿಸುತ್ತಿದ್ದಳು. ಅದು ಸ್ಪಷ್ಟವಾಗಿ ಎಲ್ಲರಿಗೂ ತಿಳಿಯುತ್ತಿತ್ತು. ಅವಳ ಆಫೀಸ್ ಮನೆಯಿಂದ ಬಹಳ ದೂರವಿತ್ತು. ಹೀಗಾಗಿ ಅಜಯ್ಗಿಂತ ಮೊದಲೇ ಹೊರಟು ಬಿಡ್ತಿದ್ಲು. ಅಜಯ್ಗಿಂತ ನಂತರವೇ ಅವಳು ಮನೆ ತಲುಪುತ್ತಿದ್ದದು. ಬ್ಯಾಂಗ್ಳೂರಿನ ಹೆವಿ ಟ್ರಾಫಿಕ್ ಅವಳನ್ನು ಬೇಗ ಬರಲು ಬಿಡುತ್ತಿರಲಿಲ್ಲ. ಮನೆಗೆ ಬಂದ ಮೇಲೆ ತಕ್ಷಣ ಫ್ರೆಶ್ ಆದವಳೇ ಕಾಫಿ ಕುಡಿದು ಗಂಡನ ಜೊತೆ ಹರಟೆ, ಟಿವಿ, ಹೊರಗೆ ಹೊರಡುವ ಪ್ರೋಗ್ರಾಂ ಹಾಕುವಳು. ಸದಾ ತನ್ನ ಬಟ್ಟೆ ಬರೆ, ಗೆಟಪ್, ಹೇರ್ ಸ್ಟೈಲ್ ಕುರಿತು ಕಾಳಜಿ ವಹಿಸುತ್ತಾ ತಾನಾಯಿತು ತನ್ನ ಲೋಕವಾಯಿತು ಎಂದು ಇದ್ದು ಬಿಡುವಳು.
ಅವಳ ಈ ನಡವಳಿಕೆಯನ್ನು ನೋಡುತ್ತಾ ಸುನಂದ ಬೆರಗಾಗುವರು. ತಾನು ಆ ಮನೆಗೆ ಹೊಸ ಸದಸ್ಯಳು ಎಂಬ ಲೇಷ ಮಾತ್ರವೂ ಸಂಕೋಚವಿಲ್ಲದೆ ಎಷ್ಟೋ ವರ್ಷಗಳಿಂದ ಅಲ್ಲೇ ಇದ್ದವಳಂತೆ ಸಲುಗೆ ತೋರುವಳು. ಅವಳ ಕುರಿತಾಗಿ ಪತಿ ಬಳಿ ಹಲವು ಸಲ ಬಣ್ಣದ ಬೀಸಣಿಗೆ ಎಂದು ಬಣ್ಣಿಸಿದರೆ ಅವರು ಅದನ್ನು ನಗುವಿನಲ್ಲೇ ತೇಲಿಸಿ ಬಿಡುವರು. ಅಡುಗೆ ಮನೆಗೆ ಕಾಲಿಡುವುದು ಎಂದರೆ ಅವಳಿಗೆ ಅಲರ್ಜಿ. ಒಂದು ಸಲ ಸುನಂದ ಅಕ್ಕರೆಯಿಂದ ಅವಳಿಗೆ ತಿಳಿ ಹೇಳುತ್ತಾ, ರಜೆ ಇರುವ ದಿನ ಸ್ವಲ್ಪ ಅಡುಗೆ ಕಲಿಯಲು ಟ್ರೈ ಮಾಡಬಾರ್ದಾ ಎಂದು ಸಲಹೆ ನೀಡಿದರು. ಆ ದಿನ ಮನೆಯಲ್ಲಿ ಎಲ್ಲರೂ ಬಿಡುವಾಗಿ ಟಿವಿ ನೋಡ್ತಿದ್ರು. ಆದರೆ ಯಾಕತ್ತೆ ಮಗಳಂತೆ ಅಶಿತಾ ಕೇಳಿದಳು. ಏನೇ ಇರಲಿ, ಎಮರ್ಜೆನ್ಸಿ ಅಂತ ಬಂದಾಗ ನೀನೇ ಅಡುಗೆ ಮಾಡಬೇಕಾಗಿ ಬರಬಹುದು. ಅತ್ತೆ, ನನಗೆ ಸ್ವಲ್ಪ ಸ್ವಲ್ಪ ಅಡುಗೆ ಬರುತ್ತೆ. ಮ್ಯಾಗಿ ಮಾಡೋದು, ಬ್ರೆಡ್ ಟೋಸ್ಟ್ ಹೇಗೆ ಮಾಡುವುದು, ಹೇಗೋ ಅದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು. ಮಿಕ್ಕಿದ್ದಕ್ಕೆ ನೀವಿದ್ದೀರಿ, ನಿಧಾನ ಕಲಿತರೆ ಆಯಿತು ಎನ್ನುತ್ತಾ ಅವಳು ಅತ್ತೆಯ ಕುತ್ತಿಗೆಗೆ ಜೋತು ಬೀಳುತ್ತಾ, ನೀವೆಷ್ಟು ಚೆನ್ನಾಗಿ ಎಲ್ಲ ಮ್ಯಾನೇಜ್ ಮಾಡ್ತಿರುವಾಗ ನನಗ್ಯಾಕೆ ಟೆನ್ಷನ್? ಯಾವಾಗ ನಿಮ್ಮ ಕೈಯಲ್ಲಿ ಆಗೋದಿಲ್ಲವೋ ಹೇಳಿ. ನಾವು ಫುಲ್ ಟೈಮ್ ಅಡುಗೆಯವರನ್ನು ಕೆಲಸಕ್ಕೆ ತೆಗೆದುಕೊಳ್ಳೋಣ. ನೀವು ಹೂ ಅಂದರೆ ನಾಳೆನೇ ಅರೇಂಜ್ ಮಾಡ್ತೀನಿ. ನಿಮಗೂ ಎಷ್ಟೋ ಆರಾಮ ಆಗುತ್ತೆ. ಅದನ್ನು ಕೇಳಿ ಅತ್ತೆ ಹೌಹಾರಿದರು. ಈ ಬಣ್ಣದ ಬೀಸಣಿಗೆ ಮಾರನೇ ದಿನವೇ ಯಾರನ್ನಾದರೂ ಕರೆತಂದರೆ ಏನು ಗತಿ ಎನ್ನಿಸಿತ್ತು. ಆಯಿತು ಬಿಡಮ್ಮ, ನಿಂಗೆ ಮನಸ್ಸಾದಾಗ ಸಮಯ ಇದ್ದಾಗ ಅಡುಗೆ ಕಲಿಯುವೆಯಂತೆ. ಸದ್ಯಕ್ಕೆ ನನಗೇನು ಅಗತ್ಯವಿಲ್ಲ. ನಿಂಗಿ ಬೇರೆಲ್ಲ ಸುತ್ತು ಕೆಲಸಕ್ಕಿದ್ದಾಳೆ, ನಾನೇ ಮ್ಯಾನೇಜ್ ಮಾಡ್ತೀನಿ. ತಂದೆ ಮಗ ಅಂತೂ ಈ ಮಾತಿಗೆ ನಗುತ್ತಲೇ ಇದ್ದರು. ಆ ದಿನ ಸುನಂದ ಪತಿಗೆ ಹೇಳಿದ್ರು, ನೋಡಿದ್ರಾ, ಅವಳಿಗೆ ಮನೆಯ ಯಾವ ಕೆಲಸ ಕಾರ್ಯದಲ್ಲೂ ಕೈ ಆಡಿಸಲು ಅಕ್ಕರೆ ಇಲ್ಲ. ಎಂದಾದರೂ ಏನಾದರೂ ಕಲಿತುಕೊಳ್ಳಮ್ಮ ಅಂದರೆ ಅದನ್ನು ನೀವೇ ಮಾಡಿ ಅಂತಾಳೆ. ಮುಂದೆ ಮಾತನಾಡಲು ಇಷ್ಟವಿಲ್ಲದೆ ಸುಮ್ಮನಾಗ್ತೀನಿ. ಅವರು ಹೇಳಿದ ಶೈಲಿಗೆ ಮಹೇಶ್ ಸಹಜವಾಗಿ ನಗತೊಡಗಿದರು. ಹೌದು ಹೌದು, ಅವಳನ್ನು ಗದರಿಸಿ ಗೋಳುಗುಟ್ಟಿಸುವ ಅತ್ತೆ ನೀನು ಅಂತ ನನಗೆ ಗೊತ್ತಿಲ್ಲವೇ? ಸಂಜೆ ಗೌರಕ್ಕ ಬರುವ ಮೊದಲೇ ಮಹೇಶ್ ಮನೆಗೆ ಬಂದಾಗಿತ್ತು. ಸುನಂದ ಮಹೇಶ್ರೊಂದಿಗೆ ಆರ್ಥಿಕವಾಗಿ ಮಾತನಾಡುತ್ತಾ ಕಾಫಿ ತಿಂಡಿ ಸೇವಿಸಿದ ಗೌರಕ್ಕ ಕೇಳಿದರು, ಏನಂತಾಳೆ ಸೊಸೆ ಮುದ್ದು? ಬೆಳಿಗ್ಗೆ ಆಫೀಸ್ಗೆ ಹೋಗಿ 7 ಗಂಟೆ ನಂತರ ಮನೆಗೆ ಬರುವವಳಿಗೆ ಗಂಡ, ಮನೆ, ಅತ್ತೆ, ಮಾವ, ಸೇವೆ ಗೀವೆ ಇತ್ಯಾದಿ ಜ್ಞಾಪಕ ಇರುತ್ತೇನು? ನೀನು ಚೆನ್ನಾಗಿ ಹೇಳಿದಿ ಗೌರಕ್ಕ. ಈ ಕಾಲದಲ್ಲಿ ಸೇವೆ ಗೀವೆ ಅಂತ ಹೇಳ್ತೀಯಲ್ಲ, ಇಲ್ಲಿ ನಾವೇನು ರೋಗಿಗಳಾಗಿ ಹಾಸಿಗೆ ಹಿಡ್ದಿದ್ದೇವೆಯಾ? ಅಶಿತಾ ಬಲು ಸ್ಮಾರ್ಟ್ ಇಂಟೆಲಿಜೆಂಟ್ ಹುಡುಗಿ ಕಣಕ್ಕ, ಮಹೇಶ್ ಅಕ್ಕನಿಗೆ ಹೇಳಿದರು. ಅಶಿತಾಳ ಹೆಸರು ಬಂದಾಕ್ಷಣ ಸುನಂದರ ಮುಖದಲ್ಲಿ ತೇಲಿದ ಅನಾಸಕ್ತಿ ಅನುಭವ ಗೌರಕ್ಕನ ಕಣ್ಣು ತಪ್ಪಿಸಲು ಸಾಧ್ಯವೇ ಇಲ್ಲ. ಅದರಲ್ಲಿ ಅವರು ಬಹಳಷ್ಟು ತಿಳಿದುಕೊಂಡರು. ತಾಯಿ ತಂದೆ ಇಲ್ಲದ ಮಹೇಶ್ರಿಗೆ ಗೌರಕ್ಕ ಈಗ ತಾಯಿ ಸಮಾನ. 10 ವರ್ಷ ಹಿರಿಯರಾದ ಅವರು ತಮ್ಮನ ಜೊತೆ ಮೊದಲಿನಿಂದಲೂ ಆರ್ಥಿಕ ಸಂಬಂಧ ಹೊಂದಿದ್ದರು.
ಮೊದಲಿನಿಂದಲೂ ಗೌರಕ್ಕ ಮಹಾಸಂಪ್ರದಾಯಸ್ಥ ಹೆಂಗಸು. ತಮ್ಮ ಮನೆಯಲ್ಲೂ ಪೂರ್ತಿ ಕಂಟ್ರೋಲ್ ಹೊಂದಿದ್ರು. ಸಹಜವಾಗಿ ಪ್ರವಚನ, ಹರಿಕತೆ, ಪುರಾಣ, ಪುಣ್ಯ ಕಾಲಕ್ಷೇಪಗಳಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿದ್ದರು. ನಗರದಲ್ಲಿ ಹಿರಿಯ ಸ್ವಾಮೀಜಿಗಳಿಗೆ ಸತ್ಸಂಗ ನಡೆದಾಗಲೆಲ್ಲ ಹೋಗುತ್ತಿದ್ದರು. ತೀರ್ಥಯಾತ್ರೆಗೆ ಹೊರಟರೆ 7-8 ದಿನ ಆಗುತ್ತಿತ್ತು. ಬ್ಯಾಂಗ್ಳೂರಿನಲ್ಲಿ ಬಾಬಾರ ಹೊಸ ಆಶ್ರಮ ತೆರೆಯಲಿತ್ತು. ಅಲ್ಲಿ 2-3 ದಿನಗಳ ವಿಶೇಷ ಪ್ರವಚನ ಇದ್ದುದರಿಂದ ಅದನ್ನು ಅಟೆಂಡ್ ಮಾಡಲೆಂದೇ ಮೈಸೂರಿನಿಂದ ಬಂದಿದ್ದರು. ಅಂದು ಅಜಯ್ ಅಶಿತ್ ಮನೆಗೆ ಬರುವಷ್ಟರಲ್ಲಿ 8 ಗಂಟೆ ಆಗಿತ್ತು. ಅತ್ತೆಯನ್ನು ಕಂಡವರೇ ಅವರಿಗೆ ಬಾಗಿ ನಮಸ್ಕರಿಸಿ ಆಶೀರ್ವಾದ ಪಡೆದರು. ಅಶಿತ ಹೋಗಿ ಫ್ರೆಶ್ ಆಗಿ ಲೈಟ್ ಮೇಕಪ್ ಮಾಡಿ ಬಂದು ಎಲ್ಲರ ಜೊತೆ ಹರಟತೊಡಗಿದಳು. ಡೈನಿಂಗ್ ಟೇಬಲ್ ಬಳಿ ಎಲ್ಲರೊಂದಿಗೆ ಜೋಕ್ ಮಾಡುತ್ತಾ ಊಟ ಮಾಡಿದಳು. ಗೌರಕ್ಕನಿಗಂತೂ ಈ ಆಧುನಿಕ ಸೊಸೆ ಬಂದವರನ್ನು ವಿಚಾರಿಸದೆ ತಾನೇ ಅತಿಥಿಯಂತೆ ಆಯಾಗಿ ಕುಳಿತಿರುವುದನ್ನು ಕಂಡು ಆಶ್ಚರ್ಯವಾಯಿತು. ನಂತರ ಮಾವನ ಬಳಿ ಅವಳು ಟಿವಿ ನೋಡುತ್ತಾ ಅಂದಿನ ರಾಜಕೀಯದ ಚಟುವಟಿಕೆ ಬಗ್ಗೆ ಚರ್ಚಿಸತೊಡಗಿದಳು. ಸುನಂದ ತಾವೇ ಪಾತ್ರೆ ಪಗಡಿ ಎತ್ತಿರಿಸಿ ನಿಂಗಿ ಬಳಿ ಉಳಿದ ಕೆಲಸ ಮಾಡಿಸುತ್ತಾ ಹೆಣಗುತ್ತಿದ್ದರು. ಮನೆಯಲ್ಲಿ ಪತಿ ಆ ಬಿಲ್ ಪಾರ್ಲಿಮೆಂಟಿನಲ್ಲಿ ಪಾಸ್ ಆಗಬೇಕೆಂದು ಅದರ ಪರವಾಗಿ ವಾದಿಸುತ್ತಿದ್ದರೆ ಇಲ್ಲಿ ಇವಳು ಪುಂಖಾನುಪುಂಖವಾಗಿ ಖಂಡಿಸುತ್ತಾ ವಾದಿಸುತ್ತಿದ್ದಳು. ಹಿರಿಯರ ಮಾತನ್ನು ಹೀಗೆ ಖಂಡಿಸಿ ವಾದಿಸುತ್ತಾಳಲ್ಲ, ತಟ್ಟನೆ ಕೋಪ ಬಂತು. ಆದರೆ ಸಲುಗೆ ವಹಿಸಿ ಗದರಿಸುವುದು ಸರಿಯಲ್ಲ ಎಂದು ಗೌರಕ್ಕ ಸುಮ್ಮನಾದರು. ಮಾವ, ನನ್ನ ಬಹಳಷ್ಟು ಫ್ರೆಂಡ್ಸ್ ಆ ಬಿಲ್ ಪಾಸಾಗಬಾರ್ದೆಂದು ವಿರೋಧಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ನನಗೂ ಅದರಲ್ಲಿ ಸೇರಬೇಕು ಅಂತ ಇಷ್ಟ. ಆದರೆ ಆಫೀಸ್ನಲ್ಲಿ ಹೆವಿ ವರ್ಕ್, ರಜೆ ಸಿಗ್ತಿಲ್ಲ. ಗೌರಕ್ಕನಿಗೆ ತಡೆಯಲಾಗದೆ ಸಿಡರನೆ ಹೇಳಿದರು. ಈ ಸಲ ಸುನಂದನು ನನ್ನ ಜೊತೆ ಬಾಬಾರ ಹೊಸ ಆಶ್ರಮಕ್ಕೆ ಬಂದು 2 ದಿನ ನನ್ನೊಂದಿಗೆ ಸತ್ಸಂಗದಲ್ಲಿ ಕಳೆಯಲಿ. ನನಗೆ ಈ ಕಡೆ ಬ್ಯಾಂಗ್ಳೂರಿನ ಆಶ್ರಮಕ್ಕೆ ಹೋಗುವುದು, ಇಲ್ಲಿನ ವ್ಯವಹಾರ ಅಷ್ಟು ತಿಳಿಯೋಲ್ಲ. ಸುನಂದಗೆ ಇಲ್ಲಿನ ಜಾಗಗಳೆಲ್ಲ ಚೆನ್ನಾಗಿ ಪರಿಚಯ ಉಂಟು. ಏನಮ್ಮ ಅಶಿತಾ, 2 ದಿನ ನೀನೇ ಮನೆಯ ಜವಾಬ್ದಾರಿ ವಹಿಸ್ಕೊಳ್ಬೇಕು. ಗೌರತ್ತೆ ನಮ್ಮತ್ತೆ ಹಾಗೆಲ್ಲ ಮನೆ ಬಿಟ್ಟು ಬರುವುದು ಇಲ್ಲ ಬಿಡಿ. ನಾವೇನಾದರೂ ಹೇಳುವ ಮೊದಲೇ ಇವಳು ತಾನೇ ನಿರ್ಧರಿಸಿ ಹೇಳಿಬಿಟ್ಟಳಲ್ಲ ಎಣಿಸಿ ಸಹಜವಾಗಿ ಅಸಮಾಧಾನವಾಯಿತು. ಗೌರಕ್ಕನ ಮುಂದೆ ಈ ಬಣ್ಣದ ಬೀಸನಿಗೆ ತನಗೆ 3 ಕಾಸಿನ ಕಿಮ್ಮತ್ತು ಕೊಡುವುದಿಲ್ಲವಲ್ಲ ಎಂದುಕೊಂಡರು ಸುನಂದ. ಗೌರತ್ತೆಗಂತೂ ನಿಜಕ್ಕೂ ರೇಗಿ ಹೋಯಿತು. ನಿನ್ನೆ ಮೊನ್ನೆ ಬಂದ ಹುಡುಗಿ ಹಿರಿಯರ ಮಾತನ್ನು ಹೀಗ ಖಂಡಿಸಿ ಮಾತನಾಡುವುದು. ಆಗ ಅವರು ತುಸು ಕಠಿಣವಾಗಿ, ಸ್ವಾಮೀಜಿ ಮಾತು ಕೇಳುತ್ತಾ ನಾವು ಸಂಸಾರದ ಎಲ್ಲ ಕಷ್ಟ ಮರೆಯುತ್ತೇವೆ. ಅದನ್ನು ಹಾಗೆ ಬೇಡ ಎನ್ನಬಾರ್ದು. ಅಂದರೆ ಸ್ವಾಮೀಜಿ ಎಲ್ಲ ರೋಗ ವಾಸಿ ಮಾಡಿಬಿಡ್ತಾರೆ ಅಂತಾನ? ಪ್ರಪಂಚದ ತುಂಬ ಇಷ್ಟು ಆಸ್ಪತ್ರೆಗಳು, ಸರ್ಜನ್ ಎಲ್ಲ ದಂಡವೇ. ನಾಸಾದಂಥ ವಿಜ್ಞಾನಿಗಳು ಇವರ ಮಾತು ಸರಿ ಅಂತಾರಾ? ನೋಡಮ್ಮ, ನೀನು ಎಂದೂ ಇಂಥ ಜ್ಞಾನ ಧ್ಯಾನ ಇತ್ಯಾದಿ ಪ್ರವಚನ ಕೇಳಿಲ್ಲ ಅನ್ಸುತ್ತೆ. ಟಿಪ್ ಟಾಪ್ ಡ್ರೆಸ್ ಮಾಡಿಕೊಂಡು ಬೆಳಿಗ್ಗೆ ಆಫೀಸ್ಗೆ ಹೋಗಿ ಸಂಜೆ ಮನೆಗೆ ಬರುವುದು ಬೇರೆ ವಿಷಯ. ಆಧ್ಯಾತ್ಮಿಕ ದಾರಿಯಲ್ಲಿ ವಿಶ್ವಾಸದಿಂದ ನಡೆಯುವುದು ಬೇರೆ ವಿಷಯ.
ಗೌರಕ್ಕನ ಈ ಘಂಟಾಘೋಷದ ನುಡಿಗಳು ಅಶಿತನ ಮುಖ ಹಿಂಡುವಂತೆ ಮಾಡಿತ್ತು. ಸ್ವಭಾವ ಅಂತೂ ಅವಳೇನು ಕೆಟ್ಟವಳಲ್ಲ, ಇನ್ನೊಬ್ಬರನ್ನು ನೋಯಿಸುವ ಮನಸ್ಸಿನವಳಲ್ಲ. ಆದರೆ ಸೋಮಾರಿ, ಇನ್ನೊಬ್ಬರನ್ನು ಓಲೈಸುವ ಗುಣ ಗೊತ್ತಿಲ್ಲ. ಒಬ್ಬಳೇ ಮಗಳಾಗಿ ಅತಿ ಮುದ್ದಿನಿಂದ ಬೆಳೆದುದರಿಂದ ತನ್ನನ್ನು ಎಲ್ಲರೂ ಓಲೈಸಬೇಕೆಂದೇ ಬಯಸುವವಳು. ನಾನು ಹೇಳಿದ್ದು ಮಾಡಿದ್ದು ಸರಿ ಎಂದೇ ಭಾವಿಸಿದವಳು. ಹೀಗಾಗಿ ತುಸು ತಗ್ಗಿದ ಬೇಸರದ ಧ್ವನಿಯಲ್ಲಿ, ಗೌರತ್ತೆ, ಜ್ಞಾನ ಧ್ಯಾನದ ಈ ಫಿಲಾಸಫಿ ನನಗೆ ಏನೇನೂ ಆಸಕ್ತಿ ಇಲ್ಲದ ವಿಷಯ ಎಂದಳು. ಗೌರತ್ತೆ ಹುಬ್ಬು ಗಂಟಿಕ್ಕುತ್ತಾ, ಸುನಂತ, ನೀನಾದರೂ ಬರ್ತೀಯಾ ಅಥವಾ ಎಂದರು. ಸುನಂದರಿಗೆ ತಮ್ಮ ಮನೆಯ ಶಾಂತಿ ಕದಡುತ್ತಿದೆ ಎನಿಸಿತ್ತು. ಅದನ್ನು ಬಿಟ್ಟುಕೊಡಬಾರದು. ಹಾಗೆ ಗೌರಕ್ಕನಿಗೆ ಅಸಮಾಧಾನ ಆಗಬಾರದೆಂದು ಮೆಲ್ಲಗೆ ಹೇಳಿದರು. ಬಹುಶಃ ಇವತ್ತು ಬರೋಕ್ಕಾಗಲ್ಲ ಅನ್ಸುತ್ತೆ ಅಕ್ಕ. ಮಂಡಿ ನೋವಿನ ಕಾರಣ 10 ನಿಮಿಷಕ್ಕಿಂತ ಹೆಚ್ಚಾಗಿ ನೆಲದ ಮೇಲೆ ಕೂರಲಾರೆ. ಆಗ ಅಜಯ್ ಅಮ್ಮನಿಗೆ, ಅಷ್ಟು ನೋವು ಇರುವಾಗ 1-2 ಗಂಟೆಗಳ ಕಾಲ ಕುಳಿತುಕೊಳ್ಳುವುದು ಆಗದ ಕೆಲಸ ಬಿಡಮ್ಮ. ಅತ್ತೆ, ನೀವು ಹೋಗಿ ಬನ್ನಿ, ನಿಮ್ಮನ್ನು ನಾನು ಡ್ರಾಪ್ ಮಾಡ್ತೀನಿ, ನಿಮಗೆ ಹೊಸ ಜಾಗ ಹುಡುಕುವ ಕಷ್ಟವಿಲ್ಲ ಎಂದ. ಗೌರಕ್ಕನಿಗೆ ತಮ್ಮ ಮಾತು ನಡೆಯಲಿಲ್ಲ ಎಂದು ಕೋಪ ಬಂತು. ಅಂತೂ ಅಜಯ್ನ ಕಾರಿನಲ್ಲಿ ಗೌರತ್ತೆ ಹೊರಟರು. ರಾತ್ರಿ 9 ಗಂಟೆಯ ಹೊತ್ತಿಗೆ ಮಹೇಶ್ ಅವರನ್ನು ಕರೆತಂದರು. ರಾತ್ರಿ ಊಟ ಮುಗಿಸಿ ಮಲಗುವ ಸಮಯದಲ್ಲಿ ಗೌರತ್ತೆ ಸುನಂದರಿಗೆ ಹೇಳಿದರು, ಹಬ್ಬಬ್ಬಾ, ಏನು ಕಾಲ ಬಂತಮ್ಮ, ನಿನ್ ಸೊಸೆ ಬಾಯಿ ಬೊಂಬಾಯಿ ಕಣೆ ತಾಯಿ ಎಂದರು. ಸುನಂದ ಏನು ಹೇಳಿಯಾರು? ಹೀಗಿನಿಂದಲೇ ಲಗಾಮು ಜಗ್ಗಿ ಹಿಡಿದುಕೋ, ಇಲ್ಲದಿದ್ದರೆ ಗಂಡನ ಎಳೆದುಕೊಂಡು ಮುಂದಿನ ತಿಂಗಳೇ ಬೇರೆ ಮನೆ ಮಾಡಿಬಿಟ್ಟಳು. ಸುನಂದ ಒಣನಗೆ ನಕ್ಕು, ಅಕ್ಕ, ಅವಳು ಈ ಮನೆ ಸೊಸೆ, ಲಗಾಮು ಹಾಕಿ ಎಳೆಯಲು ಕುದುರೆಯಲ್ಲ ಎಂದಾಗ ಗೌರಕ್ಕ ಸುಮ್ಮನಾದರು. ಮೊದಲಿನಿಂದಲೂ ಮುಂದೆ ಹಾಯದ ಹಿಂದೆ ಹೊದೆಯದ ಮುಗ್ಧ ಹಸು ಸ್ವಭಾವದ ಸುನಂದ ಮನೆಯಲ್ಲಿ ಅಶಾಂತಿಯ ವಾತಾವರಣ ಉಂಟಾಗಲು ಅವಕಾಶ ಕೊಡುವವರಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ಗೌರಕ್ಕ ಮಾತು ಮುಂದುವರಿಸಿದರು. ಅಲ್ಲ, ನಮ್ಮ ಮುಗ್ಧ ಸ್ವಭಾವದ ಅಜಯನಿಗೆ ಈ ಬಣ್ಣದ ಬೀಸನಿಗೆ ಎಲ್ಲಿಂದ ಗಂಟು ಬಿತ್ತು ಅಂತೀನಿ. ಆದರೆ ಅವಳಿಂದ ಈ ಮನೆಯಲ್ಲಿ ಮನಃಶಾಂತಿ ಉಳಿಯುತ್ತೆ ಅಂತ ನನಗಂತೂ ಖಂಡಿತ ಅನಿಸುತ್ತಿಲ್ಲಮ್ಮ. ಸದಾ ದಸರಾ ಬೊಂಬೆಯಂತೆ ಹುಟ್ಟು ತೊಟ್ಟು ಮಾಡರ್ನ್ ಮೇಕಪ್ ಮಾಡಿಕೊಂಡು ಇದ್ದು ಬಿಟ್ಟರೆ ಸಂಸಾರ ತೂಗಿಸಿಕೊಂಡು ಹೋದಂತೆ ಆಯ್ತೆ. ಆದಷ್ಟು ಪಟಪಟ ಅಂತ ಬಾಯಿ ಬಡಿಯುವುದನ್ನು ಕಡಿಮೆ ಮಾಡಿಸಿ ಹಿರಿಯರಿಗೆ ಗೌರವ ಕೊಡುವುದನ್ನು ಕಲಿಸು. ಸುನಂದ ಬರೀದೇ ಮುಗುಲ್ನಕ್ಕರು. ಅವಳ ಕಣ್ಣೋಟ ಹಾವಭಾವ ಗಮನಿಸಿದ್ದೀರಾ? ಅದಕ್ಕೆ ತಕ್ಕಂತೆ ಈ ಅಜಯ್ ತಾಳ ಹಾಕುತ್ತಾ ಅವಳನ್ನೇ ಕಣ್ಣು ಬಿಟ್ಟುಕೊಂಡು ನೋಡುತ್ತಾ ಕೂರ್ತಾನೆ. ಅದಕ್ಕೆ ಮನೆಯಲ್ಲಿರುವಷ್ಟು ಹೊತ್ತು ಅವಳು ಸದಾ ಫ್ರೆಶ್ ಆಗಿ ಇದ್ದಾಳೆ. ಗೊತ್ತಾಯ್ತು ಬಿಡು, ನಮ್ಮ ಚಿನ್ನನೇ ತಗಡಾದ್ರೆ ಆಚಾರಿನ ಏನು ಬೈಯೋದು? ಸದಾ ಟಿಪ್ ಟಾಪ್ ಆಗಿ ಡ್ರೆಸ್ ಬದಲಾಯಿಸಿ ಮೆರೆಯುವುದೊಂದು ಗೊತ್ತು ಅಷ್ಟೇ ಅವಳಿಗೆ. ಗೌರಕ್ಕ ಅಂತೂ ಅವಳನ್ನು ಬಿಲ್ಕುಲ್ ಇಷ್ಟಪಡಲಿಲ್ಲ. ನೀನೇನೇ ಹೇಳಮ್ಮ, ಈಗಿನ ಕಾಲದ ಹುಡುಗಿಯರು ಗಂಡನಿಗೆ ಅದೇನು ಮೋಹದ ಮಂಕುಬೂದಿ ಎರಚಿದ್ದಾರೋ ಬುಗುರಿ ಬುಗುರಿ ಹಾಡಿಸ್ತಾರೆ. ತಮಗೆ ಗೊತ್ತಿದ್ದಷ್ಟು ಸೊಸೆಯನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಳುವ ಕಲೆಗಳ ಬಗ್ಗೆ ತಿಳಿಸಿ ಗೌರಕ್ಕ ನಿದ್ದೆಗೆ ಹೊರಳಿದಾಗ 12 ದಾಟಿತ್ತು. ಸುನಂದರಿಗಂತೂ ನಿದ್ದೆ ದೂರವೇ ಉಳಿಯಿತು. ಈಗ ಅವರಿಗೆ ಬಾಬಾರ ಆಶ್ರಮ ಪರಿಚಯವಾದುದರಿಂದ ಮಾರನೇ ಬೆಳಿಗ್ಗೆ 10 ಗಂಟೆಗೆ ಉಬರ್ ಟ್ಯಾಕ್ಸಿ ಬುಕ್ ಮಾಡಿ ಕಳುಹಿಸಿಕೊಟ್ಟರು.
ಈ ಸಲ 2 ದಿನ ಅಲ್ಲೇ ಉಳಿದು ಬರುವುದಾಗಿ ಗೌರಕ್ಕ ಹೇಳಿ ಹೊರಟರು. ಬಂದ ದಿನವೇ ಅವರು ಮೈಸೂರಿಗೆ ಹೊರಡಬೇಕಾಗಿತ್ತು. ಅವರು ಹೊರಟ ನಂತರ ಅಜಯ್ ಪತ್ನಿಗೆ ಹೇಳಿದ, ಅಶಿತಾ, ನೀನಂತೂ ಅತ್ತೆ ಮುಂದೆ ಪಟಪಟ ಅಂತ ಮಾಮೂಲಿ ಥರ ಮಾತನಾಡಬೇಡ. ಇಷ್ಟು ವರ್ಷಗಳಾಯಿತು, ಅಮ್ಮ ಒಂದು ದಿನವೂ ಅವರ ಎದುರು ಜೋರು ಧ್ವನಿಯಲ್ಲಿ ಮಾತನಾಡಿದ್ದೇ ಇಲ್ಲ. ಅಜಯ್, ನಿಮ್ಮ ತಾಯಿ ಆ ಕಾಲದವರು. ಅವರಂತೆ ಅಖಂಡ ಸಹನೆ, ಕಷ್ಟ ಸಹಿಷ್ಣುತೆ ನಮ್ಮಂಥ ಮಾಡರ್ನ್ ಹುಡುಗಿಯರಿಗೆ ಬರೋಲ್ಲ ಬಿಡು. ಕಂಡದನ್ನು ಕಂಡಾಂಗೆ ಹೇಳುವುದೇ ನನ್ನ ಸ್ವಭಾವ. ನಿಂಗೆ ಗೊತ್ತಲ್ಲ ನಾನು ಹೇಗೆ ಬದಲಾಯಿಸಿ ಮಾತನಾಡಲಿ. ಸೊಸೆ ಮಗನನ್ನು ಏಕವಚನದಲ್ಲೇ ಮಾತನಾಡಿಸುವುದು ಸುನಂದರಿಗೆ ಇರುಸು ಮುರುಸಾದರೂ ಈಗಿನ ಕಾಲದ ಹುಚ್ಚುಲಾವು ಅಂದುಕೊಂಡು ಸುಮ್ಮನಾದರು. ಅವಳ ದಾರ್ಶಿಕ ಸ್ವಭಾವ ತಮಗೆಂದೂ ಅರಗಿಸಿಕೊಳ್ಳಲು ಆಗದು ಎಂಬುದು ಅವರಿಗೆ ಗೊತ್ತಿತ್ತು. ಅಜಯನಿಗಿಂತ 4 ವರ್ಷ ದೊಡ್ಡವಳಾದ ಸುನೀತಾ ತನ್ನ ಇಬ್ಬರು ಮಕ್ಕಳೊಂದಿಗೆ ತವರಿಗೆ ಬಂದಿಳಿದಳು. ಮದುವೆ ಮನೆಯಲ್ಲಿ ಅಶಿತಾ ಜೊತೆ ಮಾತನಾಡಿದಂತೆಯೇ ಆಗಲಿಲ್ಲ. ಮಕ್ಕಳಿಗೆ ಶಾಲೆಗೆ ರಜೆ ದೊರಕಿದ್ದರಿಂದ ಇಷ್ಟು ದಿನಗಳ ನಂತರ ಬಿಡುವು ಮಾಡಿಕೊಂಡು ಬಂದೆ ಎಂದು ತಾಯಿ ಸುನಂದರ ಬಳಿ ಮಾತನಾಡುತ್ತಿದ್ದಳು. ಅವಳ ಪತಿ ಸುಧೀರ್ ಜೊತೆಗೆ ಬಂದಿರಲಿಲ್ಲ. ಅವನಿಗೆ ಆಫೀಸ್ನಿಂದ ರಜೆ ಸಿಕ್ಕಿರಲಿಲ್ಲ. ಸುನೀತಾ ಅಂತೂ ಅತ್ತೆ ಮನೆಯಲ್ಲಿ ಅಚ್ಚುಮೆಚ್ಚಿನ ಸೊಸೆ ಎನಿಸಿದ್ದಳು. ಸಂಜೆ ಅಶಿತಾ ಬಂದ ಮೇಲೆ ಕಾಫಿ ಕೊಟ್ಟು ಉಪಚರಿಸುತ್ತಾ ಸುನೀತಾ ಅವಳೊಂದಿಗೆ ಚೆನ್ನಾಗಿ ಹರಟಿದಳು. ಹಿರಿಯ ನಾದಿನಿ ಎಂದು ತಿಳಿದಿದ್ದರೂ ಔಪಚಾರಿಕವಾಗಿ ಅವಳನ್ನು ಅಕ್ಕ ಎನ್ನದೇ ಗೆಳತಿಯಂತೆ ನೀತಾ ಎಂದೇ ಅಶಿತಾ ಮಾತನಾಡಿಸುತ್ತಿದ್ದುದು ಮಕ್ಕಳಿಗೂ ತಮ್ಮ ಮಾಮನ ಹೊಸ ಹೆಂಡತಿ ಬಹಳ ಇಷ್ಟವಾದಳು. ಅವರಿಗಾಗಿ ಬಹಳಷ್ಟು ಆಧುನಿಕ ಆಟಿಕೆ ಚಾಕ್ಲೇಟ್ಸ್ ತಂದಿದ್ದಳು ಅಶಿತಾ. ಸುನೀತಾ ಜೊತೆ ಸಮಯ ಕಳೆಯಲೆಂದೇ ಮಾರನೇ ದಿನ ಅಶಿತಾ ರಜೆ ಹಾಕಿ ಮನೆಯಲ್ಲಿ ಉಳಿದಾಗ ಸುನಂದರಿಗೆ ಬಹಳ ಆಶ್ಚರ್ಯವಾಯಿತು. ಮಗಳ ಪುಣ್ಯ ಎಂದುಕೊಂಡರು. ತಾವು ಹೇಳದೇ ಸೊಸೆ ಹಾಗೆ ಮಾಡಿದ್ದವರಿಗೆ ಮೆಚ್ಚುಗೆ ಆಯಿತು. ಸುನೀತಾ ಸಂಪ್ರದಾಯಸ್ಥ ಮನೆ ಸೊಸೆಯಾಗಿ ಗೆದ್ದಿದ್ದಳು. ಅಲ್ಲಿ ಅವಳು ಬಹಳ ಫ್ರೀಯಾಗಿ ಆಯಾಗಿ ಇರುತ್ತಿರಲಿಲ್ಲ ಎಂಬುದು ನಿಜವಾದರೂ ತನ್ನ ಹಿತಿಮಿತಿ ಅರಿತಿದ್ದಳು. ಸುಧೀರ್ ಸಹ ಅಮ್ಮನ ಪುಟ್ಟ ಆಗಿದ್ದ. ಅನೇಕ ವ್ರತ ಪೂಜೆಗಳ ಸಲುವಾಗಿ ಸುನೀತಾ ಕೈ ಕುತ್ತಿಗೆಯಲ್ಲಿ ಕಂಕಣ ತಾಯಿತ ಕಟ್ಟಿಕೊಂಡಿದ್ದಳು. ನೀತಾ, ಈಗೆಲ್ಲ ಮ್ಯಾಚಿಂಗ್ ಆಕ್ಸೆಸರೀಸ್ ಧರಿಸುವ ಕಾಲ. ನೀನೇನು ಇಷ್ಟೊಂದು ಕಂಕಣ ತಾಯಿತ ಕಟ್ಟಿಕೊಂಡಿದ್ದೆ? ಏನು ಮಾಡಲಿ, ನಮ್ಮತ್ತೆ ಮಹಾ ಸಂಪ್ರದಾಯಸ್ಥರು. ಅವರು ಹೋಗದ ಗುಡಿ ಇಲ್ಲ, ಮಾಡದ ವ್ರತ ನಿಯಮಗಳಿಲ್ಲ. ಹೀಗಾಗಿ ಅವರು ಹೇಳಿದಂತೆ ಇವನ್ನೆಲ್ಲ ಕಟ್ಟಿಕೊಂಡಿದ್ದೀನಿ. ಏನೇ ಸಂದರ್ಭ ಇರಲಿ ತಕ್ಷಣ ಒಂದು ದಾರ ಕಟ್ಟಿಕೋ ಅಂತಾರೆ. ನನ್ನದಿರಲಿ, ನಮ್ಮ ಸುಧೀರ್ ಎಷ್ಟು ದಾರಗಳನ್ನು ಕಟ್ಟಿಕೊಂಡು ಆಫೀಸ್ಗೆ ಹೇಗೆ ಹೊರಡ್ತಾರೆ ನೋಡಬೇಕು. ಅಲ್ಲಿ ಯಾರು ಏನು ಹಾಡಿಕೊಳ್ತಾರೋ ಅಂತ ನನಗೆ ಹಿಂಜರಿಕೆ ತಪ್ಪಿದ್ದಲ್ಲ. ಕಿಲಕಿಲ ನಗುತ್ತಾ ಅಶಿತಾ ತಕ್ಷಣಕ್ಕೆ ಹೇಳಿದಳು. ಅಲ್ಲಿ ಯಾರಾದರೂ ನನ್ನಂಥ ಹುಡುಗಿ ಇದ್ದರೆ ಖಂಡಿತ ತಮಾಷೆ ಮಾಡದೆ ಬಿಡೋಲ್ಲ ಬಿಡು. ಇದಕ್ಕೆ ಸುನೀತಾ ಸಹ ನಕ್ಕಳು. ಸುನಂದರಿಗೆ ಸರಿ ಹೋಗಲಿಲ್ಲ. ಸುಧೀರ್ ಈ ಮನೆ ಅಳಿಯ ಅನ್ನೋದು ನೆನಪಿರಲಿ ಅಶಿತಾ, ಹಾಗೆ ಲಾಸ್ಯ ಮಾಡೋದು ಸರಿಯಲ್ಲ. ಹೌದತ್ತೆ, ವಿಷಯವೇ ಆಗಿದೆ ಎಂದು ನಾದಿನಿಯ ಭುಜ ತಟ್ಟಿ ಮತ್ತಷ್ಟು ನಕ್ಕಳು ಅಶಿತಾ. ಸುನಂದರಿಗೆ ಇರಿಸು ಮುರುಸಾಯಿತು. ಗಂಡ ಬಾವನನ್ನು ಹಾಗೆ ಹಗುರವಾಗಿ ಆಡಿಕೊಳ್ಳುವುದೇ? ಬಾಯಿಗೆ ಬಂದದ್ದೇ ಫಿಲ್ಟರ್ ಇಲ್ಲದೆ ಒದರಿ ಬಿಡುತ್ತಾಳೆ. ಮಕ್ಕಳೊಂದಿಗೆ ಅವರು ಸಿನಿಮಾ, ಮಾಲ್ ಎಂದು ಸುತ್ತಾಡಲು ಹೊರಟರು. ನೀತಾ, ಸದಾ ಸಲ್ವಾರ್ ಸೂಟ್ ಸೀರೆನಲ್ಲಿಯೇ ಇದ್ದೀಯಾ? ವೆಸ್ಟರ್ನ್ ಡ್ರೆಸ್ ಧರಿಸಬಾರದೆ? ಸದ್ಯ ಆ ಮನೆಯಲ್ಲಿ ಅದಕ್ಕೆಲ್ಲ ಅನುಮತಿ ಇಲ್ಲ.
ಏನೇನೋ ನೆನಪಿಸಿಕೊಂಡ ಅಶಿತಾ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಅಂತ ಅವರಿಗೆ ಹೇಳಬಾರ್ದೆ? ರಜನಿಕಾಂತ್ ಸ್ಟೈಲಲ್ಲಿ ಅವಳು ಕೈಬಾಯಿ ತಿರುಗಿಸ್ತಾ ಹೇಳಿದಾಗ ಸುನೀತಾ ಮಕ್ಕಳು ಜೋರಾಗಿ ನಗತೊಡಗಿದರು. ಹೊರಟವರ ಸಂಭ್ರಮ ಕಂಡು ಅವರ ಕೇಕೆ, ಅಟ್ಟಹಾಸದ ನಗು, ಈ ಬಣ್ಣದ ಬೀಸಣಿಗೆಯಿಂದ ಇದೆಲ್ಲ ನಡೆಯುತ್ತಿದೆ ಎಂದು ಸುನಂದ ಲೆಕ್ಕ ಹಾಕಿದರು. ಇನ್ನೇನು ಜೋಕ್ ಮಾಡ್ತಾಳೋ, ಮುಂದೆ ಏನು ಆಭಾಸ ಕಾದಿದೆಯೋ ಎಂಬುದು ಅವರ ಚಿಂತೆ. ಆದರೆ ಸೊಸೆಯ ಕಾರಣ ಮಗಳು ಮೊಮ್ಮಕ್ಕಳು ಖುಷಿಯಾಗಿ ಸಂಭ್ರಮಿಸುತ್ತಿದ್ದಾರೆ. ಇವರಿಗಾಗಿ ಅವಳ ನಿಷ್ಕಲ್ಮಶ ಪ್ರೀತಿ ಕಂಡು ಮನದಲ್ಲೇ ಸುಖಿಸಿದರು. ಹಿಂದೆಲ್ಲ ತವರಿಗೆ ಬಂದಾಗ ಮಗಳು ಇಷ್ಟು ಖುಷಿಯಾಗಿರಲಿಲ್ಲ ಎಂದೇ ಅವರಿಗನಿಸಿತು. ಅಷ್ಟರಲ್ಲಿ ಅವರಿಗೆ ಗೌರಕ್ಕನ ಫೋನ್ ಬಂತು. ಸೊಸೆಯನ್ನು ತಲೆ ಮೇಲೆ ಕೂರಿಸಿಕೊಳ್ಬೇಡ, ಕಂಟ್ರೋಲ್ ಕಂಟ್ರೋಲ್ ಎಂದು ಎಚ್ಚರಿಸಿದರು. ಸುನಂದ ಬರಿದೇ ಹೂಂಗಟ್ಟುತ್ತಿದ್ದರು. ಸುನೀತಾ ಒಂದು ವಾರಕ್ಕಷ್ಟೇ ಬಂದಿದ್ದಳು. ಅಂದು ಅವಳಲ್ಲಿಗೆ ಬಂದು 3 ದಿನ. ಸುನಂದರಿಗೆ ಅಂದು ಅಪರೂಪಕ್ಕೆ ಅವರಣ್ಣನ ಸುನೀಲ್ರಿಂದ ಫೋನ್ ಬಂದಿತ್ತು. ಅವರ ಮಗ ವಿಜಯ್ ಹೆಂಡತಿ ಮಕ್ಕಳ ಜೊತೆ ಬ್ಯಾಂಗ್ಳೂರಿಗೆ ಬರುವವನಿದ್ದಾನೆ ಎಂದು ತಿಳಿಸಿದರು. ಈ ವಿಷಯ ಕೇಳಿದಾಗಿನಿಂದ ಅವರು ಗಂಭೀರವಾದರು. ಎಲ್ಲರಿಗೂ ವಿಜಯ್ ಬರುತ್ತಿರುವ ವಿಷಯ ತಿಳಿಸಿದರು. ಅದನ್ನು ಕೇಳಿ ತಂದೆ ಮಗ ಮಾಮೂಲಾಗೇ ಇದ್ದರು. ಆದರೆ ತಾಯಿ ಮಗಳು ಪರಸ್ಪರ ಮುಖ ಮುಖ ನೋಡಿಕೊಂಡು ಸೀರಿಯಸ್ ಆಗಿದ್ದನ್ನು ಅಶಿತಾ ಗಮನಿಸಿದಳು. ಅದಾದ ಮೇಲೆ ಇಡೀ ದಿನ ಸುನೀತಾ ಬೇಸರದಿಂದ ಮೂಡ್ ಔಟ್ ಆಗಿದ್ದನ್ನು ಗಮನಿಸಿದಳು. ಇದುವರೆಗೂ ಚಿಗರೆಯಂತೆ ಚಿಮ್ಮುತ್ತಾ ಖುಷಿಯಾಗಿದ್ದ ಸುನೀತಾ ಬಿಲ್ಕುಲ್ ಮೌನವಾಗಿದ್ದಳು. ಅವಳ ಮಕ್ಕಳು ತಾಯಿಯ ಮೂಡಿಗೆ ಹೊಂದಿಕೊಂಡು ಕೈಯಲ್ಲಿ ಕಾಮಿಕ್ಸ್ ಹಿಡಿದು ಸುಮ್ಮನೆ ಕೂತಿದ್ದರು. ಟಿವಿ ಸಾಕಾದಾಗ ಆ ಮಕ್ಕಳು ಹೊರಗೆ ಪಾರ್ಕ್ನಲ್ಲಿ ಆಡಲು ಹೊರಟರು. ಸುನೀತಾ ಮಾತ್ರ ಹಾಗೇ ಇದ್ದಳು. ಮಾರನೇ ಬೆಳಿಗ್ಗೆ ತಂದೆ ಮಗ ಆಫೀಸ್ಗೆ ಹೊರಟ ನಂತರ ಮಗಳು ತಾಯಿಯ ಕೋಣೆಯಲ್ಲಿ ಮೆಲ್ಲಗೆ ಏನೋ ಹೇಳುತ್ತಿದ್ದಳು. ಹೊರಗಿನಿಂದ ಅಶಿತಾ ಅದನ್ನು ಕೇಳಿಸಿಕೊಳ್ಳಲು ಯತ್ನಿಸಿದಳು. ಇದೀಗ ನಿಧಾನವಾಗಿ ಆ ಮನೆಯನ್ನು ತನ್ನ ಮನೆಯೆಂದು, ಇಲ್ಲಿನವರನ್ನು ತನ್ನವರೆಂದು ಭಾವಿಸತೊಡಗಿದಳು. ವಿಜಯ್ ಹೆಸರು ಕೇಳಿ ಅತ್ತೆ ನಾದಿನಿ ಹಿಮ್ಮೆಟ್ಟಿದೇಕೆ ಎಂದು ತಿಳಿಯದೆ ಅಶಿತಾ ಕಸಿವಿಸಿಗೊಂಡಳು. ಸುನೀತಾ ಹೇಳುತ್ತಿದ್ದಳು, ಅಮ್ಮ ನಾಳೆ ಬೆಳಿಗ್ಗೆ ನಾನು ತುಮಕೂರಿಗೆ ಹೊರಟು ಬಿಡ್ತೀನಿ. ಬೇಡಮ್ಮ, ಇದೀಗ ತಾನೇ ಬಂದಿದ್ಯಾ, ಒಂದು ವಾರವಾದರೂ ಇರಬೇಡವೇ? ಇಲ್ಲಮ್ಮ ಇಲ್ಲ, ನಾನಂತೂ ವಿಜಯನ ಮುಖ ನೋಡುವುದೇ ಇಲ್ಲ. ಅವನ ಫ್ಯಾಮಿಲಿ ಜೊತೆಗಿರುತ್ತೆ, ನಿನಗೇನು ಕಷ್ಟ ಆಗೋಲ್ಲ. ಅವನನ್ನು ಇಗ್ನೋರ್ ಮಾಡಿ ನೀನು ನೆಮ್ಮದಿಯಾಗಿರು. ಅವನನ್ನು ನಿರ್ಲಕ್ಷಿಸಿ ಬಿಡು ಅಂತ ಸುಲಭವಾಗಿ ಹೇಳ್ತೀಯಮ್ಮ. ನನಗಂತೂ ಅವನ ಮುಖ ನೋಡುವುದು ಬೇಕಾಗಿಲ್ಲ. ಹೊರಗಿದ್ದ ಅಶಿತಳಿಗೆ ಏನೋ ವಿಷಯ ಇದೆ ಅಂತ ಅರ್ಥವಾಯಿತು. ಅವಳು ಒಳಗೆ ಬಂದು ಅವರಿಬ್ಬರ ಮಧ್ಯೆ ಕೂರುತ್ತಾ, ನೀತಾ ನೀನೇಕೆ ಹೋಗಬೇಕು? ಇದು ನಿನ್ನ ತವರ ಮನೆ, ನಿನ್ನದೇ ಮನೆ. ನೀವೆಲ್ಲ ಈಗ ನನ್ನವರು. ನಿಮ್ಮ ಕಷ್ಟ ಸುಖ ನನ್ನೊಂದಿಗೆ ಹಂಚಿಕೊಳ್ಬಾರ್ದೆ? ನನ್ನನ್ನು ನಿಮ್ಮವಳೆಂದು ಭಾವಿಸಿದರೆ ಹೇಳಿ. ಖಂಡಿತ ಅಶಿತಾ, ನೀನು ನನ್ನ ತಂಗಿ ಇದ್ದಂತೆ ಎಂದು ಸುನೀತಾ ಸಹಜವಾಗಿ ಮನಬಿಚ್ಚು ಮಾತನಾಡಿದಳು. ವಿಜಯ್ ನನ್ನ ಸೋದರ ಮಾವನ ಮಗ, ಮಹಾ ಟಪೋರಿ, ಹುಡುಗಿ ಹುಚ್ಚು. ನನ್ನ ಮದುವೆಗೆ ಮುಂಚೆ ಇಲ್ಲಿಗೆ ಬಂದಿದ್ದ. ಅವನು ನನ್ನ ಮೇಲೆ ಕಣ್ಣು ಹಾಕಿ ಹಾಳು ಮಾಡಲು ನೋಡಿದ್ದ. ನನ್ನ ಕೂಗಾಟ ಚೀರಾಟದಿಂದ ಎಲ್ಲರಿಗೂ ಗೊತ್ತಾಯಿತು. ಆ ಅವಮಾನದಿಂದ ತಕ್ಷಣ ಹೊರಟು ಬಿಟ್ಟ. ಅವನನ್ನು ಹುಗಿಯೋ ಬದಲು ಈ ವಿಷಯ ಹೊರಗೆ ತಿಳಿಯಬಾರದು ಎಂದು ಎಲ್ಲರೂ ನನ್ನ ಬಾಯಿ ಮುಚ್ಚಿಸಿದ್ರು. ಅವರು ನನ್ನ ಮದುವೆಗೂ ಬರಲಿಲ್ಲ.
ಈಗ ನನಗೆ ಅವನ ಮುಖ ನೋಡುವುದೇ ಬೇಕಿಲ್ಲ. ಹಾಗಿದ್ರೆ ಅವನ ಮುಖ ನೋಡಲೇ ಬೇಡ, ನಿನ್ನ ಪಾಡಿಗೆ ನೀನಿರು. ಆದರೆ ಅವನು ಇಲ್ಲಿಗೆ ಬರ್ತಿದ್ದಾನಲ್ಲ. ಸುನಂದ ಸುಮ್ಮನಿದ್ದರು. ಹರ್ಷಿತಾ ಹೇಳಿದಳು, ಅತ್ತೆ, ನಮ್ಮಂಥ ಮಧ್ಯಮ ವರ್ಗದ ಮನೆಗಳಲ್ಲಿ ಎಲ್ಲರೂ ಹೀಗೆ ಮಾಡ್ತಾರೆ. ವಿಷಯ ಹೊರಗೆ ಗೊತ್ತಾಗಬಾರ್ದು ಅನ್ನುವ ಆತಂಕ. ಹುಡುಗಿಯ ಬಾಯಿ ಮುಚ್ಚಿಬಿಡ್ತಾರೆ. ಇದರಿಂದ ಹೆಣ್ಮಕ್ಕಳ ನೋವು ಹೆಚ್ಚುತ್ತದೆ. ಅವತ್ತೇ ನೀವೆಲ್ಲ ಅವನ ಕಪಾಲಕ್ಕೆ ನಾಲ್ಕು ಬಿಗಿದು ಹೊಡಿಸಿದ್ರೆ ಇಂದು ನೀತಾ ತವರು ಬಿಟ್ಟು ಹೊರಡುವ ಮಾತನಾಡ್ತಿರ್ಲಿಲ್ಲ. ಇರಲಿ ನೀತಾ, ಈಗ ಚಿಂತಿಸುವ ಅಗತ್ಯವಿಲ್ಲ. ಎಲ್ಲರೂ ಇಲ್ಲಿ ಬ್ಯಾಂಗ್ಳೂರಿಗೆ ಬಂದಿಳಿದಾಗ ಅತ್ತೆಗೆ ಎಷ್ಟೋ ಕೆಲಸ ಜಾಸ್ತಿ ಆಗುತ್ತೆ. ಅವರು ಏನೂ ಹೇಳೋಲ್ಲ. ನಾನು ಆಫೀಸ್ಗೆ ಹೋಗುವುದರಿಂದ ಅವರಿಗೆ ಸಹಾಯ ಮಾಡಲು ಆಗೋಲ್ಲ. ನೀತಾಗೆ ಹಿಂಸೆ ಆಗುವುದು ನಾನು ಸಹಿಸೋಲ್ಲ. ತಕ್ಷಣ ಅವಳು ಅಜಯ್ನಿಗೆ ಫೋನ್ ಮಾಡಿದ್ಲು. ಅಜಯ್, ಈಗಲೇ ನೀನು ಸುನಿಲ್ ಮಾಮಾಂಗೆ ಫೋನ್ ಮಾಡಿ ಆಕಸ್ಮಿಕವಾಗಿ ನಾವೆಲ್ಲ ಟೂರ್ ಹೊರಟಿದ್ದೇವೆ ಅಂತ ಹೇಳಿಬಿಡು. ನೀತಾ ಬಂದಿದ್ದರಿಂದ ಸಡನ್ ಪ್ಲ್ಯಾನ್ ಮಾಡಿದ್ದೆವು. ನೀನೇ ಟಿಕೆಟ್ ಬುಕ್ ಮಾಡಿದ್ದು ಅಂತ ತಿಳಿಸು. ಅತ್ತೆಗೆ ಈ ವಿಷಯ ಗೊತ್ತಿರಲಿಲ್ಲ ಅಂತ ಹೇಳಿಬಿಡು. ಅತ್ತ ಅಜಯ್ ಅವರಿಗೆ ಏನು ಹೇಳಿದನೋ ಯಾರಿಗೂ ಗೊತ್ತಾಗಲಿಲ್ಲ. ಆದರೆ ಹರ್ಷಿತಳ ಮುಖದಲ್ಲಿ ತುಂಟ ನಗುವಿತ್ತು. ಈಗಲೇ ಮಾಡು, ಲವ್ you, ಬಾಯ್. ವಿಷಯ ಅರ್ಥವಾಗಿ ಸುನೀತಾ ಸುನಂದರ ಮುಖದಲ್ಲಿ ಗೆಲುವು ಮೂಡಿತ್ತು. ಮಗಳು ತಾಯಿಯ ಮಡಿಲಿಗೆ ಹೊರಗೆ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ನೋಡಿದ್ರ ಅತ್ತೆ, ಹೀಗೆಲ್ಲ ಮಾಡಬೇಕಾಗಿ ಬರುತ್ತೆ. ಅಬಲೆಯಂತೆ ಕಣ್ಣೀರು ಸುರಿಸುತ್ತಾ ಹೆಣ್ಣು ಹಿಂದೆ ಉಳಿಯಬಾರದು. ತನ್ನ ಮಟ್ಟದಲ್ಲಿ ಹೋರಾಟ ಮಾಡಲೇಬೇಕು. ಅವಳು ಹೆಚ್ಚೆತ್ತು ಹೋರಾಟಕ್ಕೆ ಸಿದ್ಧಳಿರಬೇಕು. ನೀವೆಷ್ಟು ಮುಗ್ಧತನದಿಂದ ಎಷ್ಟೋ ಕಷ್ಟ ಎದುರಿಸ್ತಿದ್ದೀರಿ ಎಂದು ಅಜಯ್ ಹೇಳಿದ್ದಾನೆ. ಈಗ ನಾನು ಬಂದಿದ್ದೀನಿ, ಮುಂದೆ ಹಾಗೆಲ್ಲ ನಡೆಯಲು ಖಂಡಿತ ಬಿಡೋಲ್ಲ ಎಂದು ವಿಶ್ವಾಸದಿಂದ ನುಡಿದಳು. ಅವಳು ಹೇಳಿದ ವಿಧಾನಕ್ಕೆ ತಾಯಿ ಮಗಳು ಇಬ್ಬರಿಗೂ ನಗು ಬಂತು. ಸುನಂದ ಪ್ರೀತಿಯಿಂದ ಅವಳ ತಲೆ ಸವರಿದರು. ಅಯ್ಯಯ್ಯೋ, ಈಗ ತಾನೇ ನಾನು ಸ್ಟ್ರೇಟ್ನಿಂಗ್ ಮಾಡಿಸಿದ್ದೀನಿ, ನನ್ನ ಹೇರ್ ಸ್ಟೈಲ್ ಹೋಯಿತು ಎಂದು ನಾಟಕೀಯವಾಗಿ ಹೇಳಿದಾಗ ಮತ್ತೆ ಎಲ್ಲರೂ ನಕ್ಕರು. ಅಷ್ಟರಲ್ಲಿ ಅವರಿಗೆ ಕಾಲ್ ಬಂತು. ಗೌರಕ್ಕನ ಹೆಸರು ಗಮನಿಸಿ ಸುನಂದ ಕೋಣೆಯಿಂದ ಹೊರಗೆ ನಡೆದರು. ಎಂದಿನ ಮಾಮೂಲಿ ಮಾತು ಮುಗಿಸಿ ಗೌರಕ್ಕ ಕೇಳಿದರು, ಹೇಗಿದ್ದಾಳೆ ನಿನ್ನ ಬಣ್ಣದ ಬೀಸಣಿಗೆ? ಅದಕ್ಕೆ ಸುನಂದ ನಸುನಗುತ್ತಾ, ಅವಳೀಗ ಈ ಮನೆಯ ಕಣ್ಮಣಿ ಆಗಿದ್ದಾಳೆ ಎಂದು ಕ್ಲುಪ್ತವಾಗಿ ಮಾತುಕತೆ ಮುಗಿಸಿ ಫೋನ್ ಕಟ್ ಮಾಡಿ ಅದೇ ಕೋಣೆಗೆ ವಾಪಸ್ ಬಂದರು. ಹರ್ಷಿತಾ ಕೇಳಿದಳು, ಏನಂದ್ರು ನಮ್ಮ ಗೌರತ್ತೆ? ಏನಿಲ್ಲ, ಯೋಗಕ್ಷೇಮಕ್ಕೆ ಫೋನ್ ಮಾಡಿದ್ರು. ಜೊತೆಗೆ ಈ ಬಣ್ಣದ ಬೀಸನಿಗೆ ಏನು ತರಲೆ ಮಾಡ್ತಿದ್ದಾಳೆ ಅಂತ ವಿಚಾರಿಸಿದ್ರು ತಾನೆ? ಸುನಂದರಿಗೆ ಶಾಕ್ ತಗುಲಿದಂತಾಗಿತ್ತು. ಇದೇನಮ್ಮ ಹೇಳ್ತಿದ್ಯಾ? ಹರ್ಷಿತಾ ಜೋರಾಗಿ ನಗುತ್ತಾ, don't worry ಅತ್ತೆ, ನಾನು ಮೊದಲ ದಿನ ನನ್ನ ಬಗ್ಗೆ ಮಾತನಾಡುವಾಗಲೂ ಈಗ ನೀವು ಅವರೊಂದಿಗೆ ಮಾತನಾಡಿದಂತೆಯೇ ಕೇಳಿಸಿಕೊಂಡಿದ್ದೆ. ಈಗ ತಾನೇ ಹೇಳಿದ್ನಲ್ಲ ಅತ್ತೆ, ನಾನು ಅಬಲೆಯಾಗಿ ಅಳುತ್ತಾ ಕೂರುವವಳಲ್ಲ ಅಂತ. ಎಲ್ಲರನ್ನೂ ಗಮನಿಸ್ತಾ ಇರ್ತೀನಿ, ಆದರೆ ನಾನು ನಿಮ್ಮೆಲ್ಲರನ್ನು ಬಹಳ ಪ್ರೀತಿಸ್ತೀನಿ ಎಂದು ತನ್ನ ಅತ್ತೆಯ ಕುತ್ತಿಗೆಗೆ ಜೋತು ಬಿದ್ದಳು. ಇದೇನಮ್ಮ ನೀನು ಅತ್ತೆ ಜೊತೆ ಸೇರಿಕೊಂಡು? ಸುನೀತಾ ಆಕ್ಷೇಪಿಸಿದಳು. ಕ್ಷಮಿಸಮ್ಮ ಎನ್ನುತ್ತಾ ಸುನಂದ ನಾಟಕೀಯವಾಗಿ ಕಿವಿ ಹಿಡಿದುಕೊಂಡು ಬಸ್ಕಿ ಹೊಡೆಯುವಂತೆ ಮಾಡಿದಾಗ ಎಲ್ಲರೂ ಜೋರಾಗಿ ನಕ್ಕರು. ನೋಡಿದ್ರಾ ಈ ಬಣ್ಣದ ಬೀಸನಿಗೆ ಅತ್ತೆ ತಮ್ಮ ಕಿವಿ ಹಿಂಡುಕೊಳ್ಳುವಂತೆ ಮಾಡಿದ್ಲು ಎಂದಾಗ ಆಗ ತಾನೇ ಮನೆಯೊಳಗೆ ಬಂದಿದ್ದ ತಂದೆ ಮಗನ ಜೊತೆ ಎಲ್ಲರೂ ಜೋರಾಗಿ ನಕ್ಕರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.